Pahalgam ದಾಳಿಯಲ್ಲಿ ಪಾಕ್ ಕೈವಾಡ ಇರುವಂತದ್ದು ಎಲ್ರಿಗೂ ಗೊತ್ತಿರುವಂತ ವಿಚಾರಣೆ. ಆ ಶಂಕೆ ಕೂಡ ಇರುವಂತದ್ದು, ಅದಕ್ಕೆ ಸಾಕಷ್ಟು ಪುಷ್ಟಿ ನೀಡುವಂತೆ ದಾಖಲೆಗಳು ಕೂಡ ಸಿಗ್ತಾ ಇದ್ದಾವೆ. Because ಪಾಕಿಗೆ ಮಾತ್ರನೇ ಅಲ್ಲಿ ಕಾಶ್ಮೀರ ಉದ್ಧಾರ ಆಗಬಾರ್ದು ಅನ್ನುವಂಥ ಮನಸ್ಥಿತಿ ಇರುವಂತದ್ದು. ಪಾಕ್ ಸೇನೆಯ ಮಾಜಿ ಕಮಾಂಡರ್ ನಂಟಿದೆಯಾ? ಹಾಗಾದ್ರೆ ಕಾಶ್ಮೀರದ ನಂಟಿದೆ ಹೌದು, ಆದ್ರೆ ಯಾರ ಮುಖಾಂತರ, ಯಾರು ಆಪರೇಟ್ ಮಾಡಿರುವಂಥದ್ದು, ಯಾರು ಈ ಒಂದು ಟೀಮ್ ಅನ್ನ ಕಾರ್ಯಾಚರಣೆ ಮಾಡಿಸಿರುವಂಥದ್ದು ಅದು ಕೂಡ ಗೊತ್ತಾಗ್ಬೇಕಲ್ಲ. ತನಿಖೆ ವೇಳೆ ಸ್ಫೋಟಕ ಮಾಹಿತಿ ಬಹಿರಂಗ ಆಗಿದೆಯಾ? RTF ಉಗ್ರರ ಟೀಮ್ನಲ್ಲಿದ್ದಂತ ಮಾಜಿ ಕಮಾಂಡರ್ ಬಗ್ಗೆ NIA ತನಿಖೆಯನ್ನ ಮಾಡ್ತಾ ಇದೆ. ಮಾಜಿ ಕಮಾಂಡರ್ ಒಬ್ಬ RTF ಟೀಮ್ನಲ್ಲಿದ್ದ, RTF ಉಗ್ರರ ಟೀಮ್ನಲ್ಲಿದ್ದಂತ ಮಾಜಿ ಕಮಾಂಡರ್, ಆ ಮಾಜಿ ಕಮಾಂಡರ್ ಬಗ್ಗೆನೇ ಈಗ NIA ತನಿಖೆಯನ್ನ ಮಾಡ್ತಾ ಇರುವಂತದ್ದು, ಆತನ ಕೈವಾಡ ಇದೆಯಾ ಅಂತ. ಇನ್ನು ಭಾರತದ ಮೇಲೆ ಮಿಲಿಟರಿ ದಾಳಿ ಮಾಡೇ ಮಾಡ್ತೀವಿ, ನಮ್ ದಾಳಿ ತಡೆಯುವಂಥದ್ದು ಸಾಧ್ಯ ಇಲ್ಲ, ಪಾಕಿಸ್ತಾನದಿಂದ ಭಾರತಕ್ಕೆ ಬೆದರಿಕೆ. ಪಾಕಿಸ್ತಾನ ರಕ್ಷಣಾ ಸಚಿವ ಖ್ವಾಜಾ ಮಹಮ್ಮದ್ ಆಸಿಫ್ ಬೆದರಿಕೆಯನ್ನ ಹಾಕಿದ್ದಾನೆ. ಎಷ್ಟು ಮಟ್ಟಿಗೆ ಪತ್ರಗುಟ್ಟು ಹೋಗ್ಬಿಟ್ಟಿದ್ದಾರೆ ಅಂದ್ರೆ, ಭಾರತ ಮಾಡ್ತಾ ಇರುವಂಥದ್ದು ಈಗ ಸೈಕಾಲಜಿಕಲ್ ವಾರ್. ಅವ್ರ ಮನಸ್ಥಿತಿನೇ ಕಂಪ್ಲೀಟ್ ಆಗಿ ಡೆಸ್ಟ್ರಾಯ್ ಮಾಡ್ತಾ ಇದೆ ಭಾರತ. ಅವರು ಪ್ರತಿ ಕ್ಷಣನೂ ಕೂಡ ಭಾರತದ ಬಗ್ಗೆ ಯೋಚನೆ ಮಾಡಬೇಕು, ಭಾರತ ಯಾವಾಗ ಅಟ್ಯಾಕ್ ಮಾಡುತ್ತೆ ಅನ್ನುವಂಥದ್ರ ಬಗ್ಗೆ ಭಯ ಭೀತಿಲಿರುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಪ್ರತಿಯೊಬ್ಬರ ಹೇಳಿಕೆಗಳನ್ನ ಗಮನಿಸ್ತಾ ಇದ್ರೆ ಅಟ್ಯಾಕ್ ಮಾಡ್ತೀವಿ ನಾವು, ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿರುವಂತ ಪಾಕಿಸ್ತಾನದ ಸೇನೆಯವರೇ ಬಿಟ್ಟು ಹೋಗ್ತಾ ಇದ್ದಾರೆ, ರಾಜೀನಾಮೆ ಕೊಡ್ತಾ ಇದ್ದಾರೆ. Because ಭಾರತದ ಮಾತ್ರ ಆತಂಕ ಅಲ್ಲ ಅವರಿಗೆ, ಅಫ್ಘಾನಿಸ್ತಾನದ ಆತಂಕ ಕೂಡ ಇರುವಂಥದ್ದು, ಗಿಲ್ಗಿಟ್ಟು, ಬಲೂಚಿಸ್ತಾನ ಒಳಗೊಳಗೆ ಇರುವಂತ ಆಂತರಿಕ ಸಂಘರ್ಷನೂ ಕೂಡ ಅಲ್ಲಿರುವಂತ ಯೋಧರನ್ನ ಈಗ ಆಲ್ರೆಡಿ ಆತ್ಮಸ್ಥೈರ್ಯವನ್ನ ಕುಗ್ಗಿಸಿರುವಂಥದ್ದು, ರಾಜೀನಾಮೆ ಕೊಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಅಲ್ಲಿರುವ ಪಾಕಿಸ್ತಾನ ರಕ್ಷಣಾ ಸಚಿವ ಖ್ವಾಜಾ ಅನ್ನೋನು ಬೆದರಿಕೆಯಂತೆ ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟ ಮಹಮ್ಮದ್ ಆಸಿಫ್ ಬೆದರಿಕೆಯನ್ನ ಹಾಕಿದ್ದಾನೆ. ದಾಳಿ ವೇಳೆ ಹೀನ ಕೃತ್ಯಕ್ಕೆ ಪಾಕಿಸ್ತಾನ ಪ್ಲಾನ್ ಅನ್ನ ಮಾಡಿತ್ತು. ಜನರನ್ನೇ ಬಲಿ ಕೊಡಬೇಕು ಅಂತ ಪಾಕಿಸ್ತಾನ ಪ್ಲಾನ್ ಅನ್ನ ಮಾಡಿತ್ತು. ಜನರನ್ನೇ ಮುಂದಿಟ್ಟುಕೊಂಡು ಯುದ್ಧವನ್ನ ಮಾಡಲಿಕ್ಕೆ ಸಂಚು ರೂಪಿಸಲಾಗಿತ್ತು. ಹಮಾಸ್ ಉಗ್ರರ ದಾಳಿ ರೀತಿ ಪಾಕಿಸ್ತಾನ ತಯಾರಿಯನ್ನ ಮಾಡಿಕೊಂಡಿದ್ದಂಥದ್ದು. ಹಮಾಸ್ ಉಗ್ರರ ದಾಳಿ ರೀತಿ ಅಂದ್ರೆ ಇಸ್ರೇಲಲ್ಲಿ ಇದೇ ಆಗಿತ್ತು. ಇಸ್ರೇಲಲ್ಲಿ ಅಲ್ಲಿರುವಂತ ನಾಗರಿಕರನ್ನ ಗುರಿಯಾಗಿಸಿಕೊಂಡು ದಾಳಿಯನ್ನ ಮಾಡ್ತು. ಅವ್ರು ಎಂತ ಬಂಡುಕೋರರು ಅಂದ್ರು ಹಮಾಸ್ ಅವರು. ಅವರಿಗೆ ಮಾನವೀಯತೆ, ಮನುಷ್ಯತ್ವ ಅನ್ನುವಂಥದ್ದೇ ಇಲ್ಲ. ರಕ್ತ ಪಿಪಾಸುಗಳು ಉಗ್ರರು ಅಂದ್ರೆ ಎಲ್ಲಿರುತ್ತೆ ಅಂಥವ್ರಿಗೂ ಕೂಡ ಸಪೋರ್ಟ್ ಕೊಡ್ತಾರೆ ಇಲ್ಲಿರುವಂತ ಸಾಕಷ್ಟು ಜನ. ಅವರು ಕೂಡ ಇನ್ನೇನು ದೇಶ ವಿರೋಧಿಗಳು ಅಂತಾನೆ ಹೇಳಬೇಕು ಹಮಾಸಿಗೆ ಸಪೋರ್ಟ್ ಕೊಡುವಂಥವ್ರು. ಯಾಕೆಂದ್ರೆ ಅಲ್ಲಿ ಸ್ವಾತಂತ್ರ್ಯ ಹೋರಾಟ ಅನ್ನುವಂಥದ್ದು ಬೇರೆ. ಆ ಹಮಾಸ್ ಅವರು ಯಾವ ರೀತಿಯಾಗಿ ಅಂದ್ರೆ ಕಂಡಲಿ ಗುಂಡು, ಅತ್ಯಾಚಾರ ಎಲ್ಲವನ್ನು ಕೂಡ ಮಾಡಿದಂಥ ಪಾಪಿಗಳು ಅವರು. ಅಂಥವ್ರಿಗೂ ಕೂಡ ಸಪೋರ್ಟ್ ಮಾಡ್ತಾರೆ ಭಾರತದಲ್ಲಿ.
ಇನ್ನು ರಷ್ಯಾದಿಂದ ಮತ್ತೊಮ್ಮೆ ಭಾರತಕ್ಕೆ ಬೆಂಬಲವನ್ನ ಘೋಷಣೆ ಮಾಡಲಾಗಿದೆ. ಭಯೋತ್ಪಾದನೆ ವಿರುದ್ಧ ಹೋರಾಟಕ್ಕೆ ಸಹಾಯವನ್ನ ಮಾಡ್ತೀವಿ ಅಂತ ರಷ್ಯಾ ಭಾರತಕ್ಕೆ ಬೆಂಬಲವಾಗಿ ನಿಂತಿರುವಂಥದ್ದು. ಭಾರತದ ರಾಯಭಾರಿ ಭೇಟಿ ವೇಳೆ ರಷ್ಯಾ ಅಭಯವನ್ನ ಕೊಟ್ಟಿದೆ. ನಾವು ನಿಮ್ ಜೊತೆ ಇರ್ತೀವಿ, ನೀವು ಯಾವುದೇ ನಿರ್ಧಾರವನ್ನ ಕೈಗೊಂಡ್ರು ಕೂಡ ನಮ್ಮ ಸಪೋರ್ಟ್ ನಿಮ್ಗೆ ಇರುತ್ತೆ ಅಂತ. ಯಾಕೆಂದ್ರೆ ಪಾಕಿಸ್ತಾನಕ್ಕೆ ಸಪೋರ್ಟ್ ಕೊಟ್ರೆ ಏನಾಗುತ್ತೆ? ಭಿಕ್ಷುಕ ದೇಶ, ಅವ್ರಿಗೆ ಬರೀ ಕೊಡೋದೇ ಆಗುತ್ತೆ ಬಿಟ್ರೆ ಅವರಿಂದ ಪಡ್ಕೊಳ್ಳುವಂಥದ್ದು ಏನು ಸಿಗಲ್ಲ. ಯಾವುದೇ ಒಂದು ರಾಷ್ಟ್ರ ಆಗ್ಲಿ ಏನಾದ್ರೂ ಲಾಭ ಆಗುತ್ತೆ ಅನ್ನಂಗಿದ್ರೆ ಮಾತ್ರನೇ ಸಪೋರ್ಟ್ ಮಾಡೋದು. ಭಾರತದಿಂದ ದೊಡ್ಡ ಮಟ್ಟದಲ್ಲಿ ಲಾಭ ಆಗುತ್ತೆ ರಷ್ಯಾಕ್ಕೆ. ವ್ಯಾಪಾರ ವಹಿವಾಟು ಸೇರಿದಂತೆ ನಾನಾ ರೀತಿಯಲ್ಲಿ ಹೆಲ್ಪ್ ಆಗುತ್ತೆ. ಅಂತ ಒಂದು ದೇಶವನ್ನ ಕಳ್ಕೊಳ್ಳುತ್ತಾ? ಅದರಲ್ಲೂ ರಷ್ಯಾ ಕೂಡ ಅಷ್ಟೇ ಈಗ ಯುದ್ಧವನ್ನ ಮಾಡ್ತಾ ಇರುವಂಥದ್ದು ಉಕ್ರೇನ್ ಜೊತೆ. ಇಂಥ ಸಂದರ್ಭದಲ್ಲಿ ಭಾರತದ ಜೊತೆ ನಾವು ನಿಂತ್ಕೊಳ್ತೀವಿ ಅಂತ ಅಭಯವನ್ನ ಕೊಟ್ಟಿದ್ದಾರೆ. ಇನ್ನು ಆರಂಭದಲ್ಲಿ ಮೊದಲ ಸ್ಟೋರಿಯನ್ನ ತೋರಿಸ್ತಾ ಇದ್ವಲ್ಲ, ಜಿಪ್ ಲೈನ್ ನಲ್ಲಿ ಹೋಗ್ತಾ ಇದ್ದಂತ ರಿಷಿ ಭಟ್ ಇದ್ನಲ್ಲ, ಆತನನ್ನ News18 ಮಾತನಾಡಿಸಿದೆ. ಪ್ರವಾಸಿಗ ಜಿಪ್ ಲೈನ್ ನಲ್ಲಿದ್ದಾಗ ಏನೆಲ್ಲ ಆಯ್ತು, ಎಷ್ಟು ಜನ ಉಗ್ರರು ಪ್ರವಾಸಿ ತಾಣಕ್ಕೆ ನುಗ್ಗಿದ್ರು, ಕಾಡಿನ ಒಳಗಡೆ ಎಷ್ಟು ಉಗ್ರರು ಅಡಗಿಕೊಂಡಿದ್ರು, News18 ಅಲ್ಲೇ ಬಿಗ್ ಎಕ್ಸ್ಕ್ಲೂಸಿವ್ ಆದಂತ ಮಾಹಿತಿಯನ್ನ ನಿಮ್ ಮುಂದೆ ಇಡ್ತಾ ಇದೀವಿ. News18 ಜೊತೆ ಮಾತನಾಡಿರುವಂತದ್ದು ಪ್ರವಾಸಿಗ ರಿಷಿ ಭಟ್. ಆತನಿಗೆ ಪ್ರಜ್ಞೆನೇ ಇರಲಿಲ್ಲ ಅಲ್ಲಿ ಏನಾಗ್ತಾ ಇದೆ ಅಂತ. ಅಲ್ಲಿ ಉಗ್ರರು ಬಂದಿದ್ದಾರೆ ಅಂತ ಗೊತ್ತಿದ್ದಿದ್ರೆ ಆತನ ಮುಖಚರ ಹೆಂಗಾಗಿರೋದು, ಮುಖಭಾವ ಹೆಂಗಾಗಿರೋದು, ನಾನು ಉಳ್ಸ್ಕೊಂಡ್ರೆ ಸಾಕಪ್ಪ ಅಂತ ವಿಡಿಯೋ ಮಾಡ್ಕೊಳ್ತಾ ಇದ್ನ, ಎಸ್ಕೇಪ್ ಆಗುವಂಥದ್ನೇ ಕಾಯ್ತಾ ಇದ್ದ ಆತ.
टू बी ऑनेस्ट मैं आपको बताऊं तो जब मैं जिप लाइन पे गया तो उस टाइम पे मेरे साथ और भी कुछ लोग 8-10 लोग थे जिनके पीछे मेरा नंबर था।
जी। हम्म।
तो उन लोगों का जिप लाइन पूरा हुआ, उसके बाद मेरी वाइफ मेरे बेटे का जिप लाइन पूरा हुआ और उसके बाद मेरा नंबर आया।
हम्म।
जो आप वीडियो के अंदर देख रहे हो उसके अंदर एक चीज़ मुझे अहमदाबाद आने के बाद जब हम डिटेल में देख रहे थे उस टाइम पे मुझे पता चला कि आप भी अगर गौर से देखोगे तो उसके अंदर वो बंदा जो है मुझे ड्रॉप करने से पहले वो 3 बार अल्लाह अकबर बोल रहा है और अल्लाह अकबर बोलते हुए वो लेफ्ट से राइट और राइट से लेफ्ट अपना मुंह घुमा रहा है और सेम मूवमेंट से फायरिंग स्टार्ट हुआ है।
हम्म। हम्म। हम्म।
तो मुझे उस टाइम पे नहीं पता था और जबकि मैं ये ट्रैवल कर रहा था उस टाइम पे भी मुझे करीब करीब 15 सेकंड तक मुझे नहीं पता था कि क्या हो रहा है। I was just enjoying, right.
hmm. हाँ।
But जब नीचे से मेरी वाइफ की चिल्लम चिल्ली की आवाज़ आई तो मैंने नीचे देखा तो मेरे सामने 2 लोगों को मार दिया गया।
हाँ। हाँ।
तो और मेरा जहाँ पे लैंडिंग हो रहा था जिप लाइन का वहीं से फायरिंग हो रहा था।
हाँ। हाँ।
तो मैंने बीच में ही तार पकड़ के अपनी जिप लाइन को रोका और वहाँ से हुक खोल के मैं करीब शायद 15-17 फुट होगा, मैं वहाँ से जंप किया और जंप करके मैं अपनी वाइफ और बेटे को लेके साइड चला गया।
हाँ।
जिप लाइन पे जब चढ़ रहे थे तब एक बंदा बीच में बैठा हुआ था सीढ़ियों पे जो कुछ पढ़ रहा था, शायद उर्दू की कोई बुक थी, क्योंकि वहाँ पे मुझे 5-10 सेकंड, क्योंकि वो लाइन थी पूरी तो 5-10 सेकंड में रुका हुआ था, तो वो लैंग्वेज तो मुझे समझ में नहीं आई, पर वो कुछ पढ़ रहा था बंदा सीढ़ी में बैठा बैठा।
हाँ। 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 हाँ।
और जो बंदा हमको ड्रॉप कर रहा था वो जो जिसने ड्रॉप किया उसने 3 बार अल्लाह अकबर बोल के लेफ्ट से राइट और राइट से लेफ्ट मुंह घुमाया और उसके बाद ही फौरन ये फायरिंग स्टार्ट हुआ है। आप वीडियो के अंदर इसका फायरिंग और वो भी आप सुन सकते हो।
हाँ।
ये सारी चीज़ मुझे उस टाइम पे नहीं पता थी।
जी।
जब मैं अहमदाबाद आया और सारे वीडियो देख रहे थे तब ये क्लू हमको मिला। जब नीचे उतरा, जब मैं ये जंप किया मैंने, उस टाइम तक वहाँ पे करीब करीब मैंने 7 से 8 बॉडी देखी थी जिन लोगों को मार दिया था।
हाँ। हाँ।
और फिर वहाँ से निकलने के बाद जब मैंने अपनी वाइफ के साथ बात कर रहा था तो उस टाइम पे पता चला कि मेरी वाइफ के साथ 2 और फैमिलीज खड़ी थी।
हाँ।
तो उन लोगों को इन लोगों ने आके अपना रिलीजन पूछा था और कलमा पूछा था। इन लोगों के पास जवाब नहीं था और रिलीजन इन लोगों ने बताया, वहीं पे उनको शूट कर दिया।
हाँ।
मतलब मेरी वाइफ और उनके बीच में ज़्यादा से ज़्यादा 5 से 7 फुट का गैप था।
हाँ।
तो वहीं से उन लोगों को दोनों को शूट कर दिया था।
हाँ।
मैं इसलिए बचा क्योंकि मैं ऊपर था, जिपलाइन में था, मेरी वाइफ के साथ था नहीं, वरना शायद मेरा भी नंबर उनके साथ ही होता।
हाँ।
2 लोग ग्राउंड पे थे और बाकी का फायर जो हो रहा था वो झाड़ियों में से हो रहा था।
दो लोग ग्राउंड।
तो I am not sure कि वहाँ पे कितने लोग थे। जिप लाइन जहाँ पे एंड हो रहा था वो भी एक झाड़ियों का पार्टी था।
जी।
मतलब वो जो पूरा ग्राउंड है वो ग्राउंड के चारों तरफ बहुत बड़े बड़े पेड़ है, तो वहीं पे मेरा लैंडिंग होने वाला था, वहीं से फायर भी हो रहा था।
हम्म।
जो मेरी वाइफ के साथ बात हुआ, मैंने आपको जस्ट बताया कि उनको रिलीजन पूछा और कलमा पूछा, उसमें से एक।
जी। हम्म।